ಅಲ್ಲ ಪಟೇಲಪ್ಪ, ಪಾಪಣ್ಣ, ಅಲ್ಲ ಅಂಬುಜಮ್ಮನ್ಗೆ ಎಂತ ಕೆಲಸ ಮಾಡಿದ್ದೀರಿ ನೀವು? ಬುದ್ಧಿ ಅದ ನಿಮ್ಕ?
ಪಂಡಿತ್ರೆ, ಯಾವ ದೇವ್ರ ಮೇಲೆ ಬೇಕಾದ್ರೂ ಆಣೆ ಮಾಡ್ತೀನಿ ನಾನು. ಆ ಯಮುನೆ ಓಡ್ ಬಂದು ನಾ ಪಟೇಲಪ್ಪನ ಕೈಗಿಂದ ಕಿತ್ಕೊಂಡಿದ್ದಪ್ಪ. ಅದಕ್ಕೆ ನಮ್ಗೆ ಸಂಬಂಧ ಇಲ್ಲಪ್ಪ.
ದೇವರಾಣಗೂ ನನ್ನ ಕೈಯಾಗ ಕಿತ್ಕೊಂಡ್ಲಪ್ಪ. ಹ್ಞೂ, ನಾನು ಮನೆಗೆ ತಗೊಂಡೋಗ ನಾನು ತಗೊಂಡೋಗ್ತಾ ಇದ್ರೆ ನನ್ನ ಕೈಗಿಂದು ಕಿತ್ಕೊಂಡು ಕುಡಿದ್ಬಿಟ್ಲು. ಏ ಸುಮ್ಮನೆ ರಯ್ಯ, ನೀವು ಮಾಡೋ ತಪ್ಪು ತಿರ್ಗಾ ಜನ ಅವ್ರನ್ನ ಬೈಕೊಳೋದು. ಅಯ್ಯ, ಹೆಂಗ್ಸ್ರಿಗೆ ಏನಯ್ಯ ತಿಳಿತದೆ? ಆಗ ಶಾನ್ ಬಗ್ರು ಬರ್ತಾವ್ರೆ. ಅಪ್ಪ, ನೀ ಕಾಲ್ಕನ ಬೀಳ್ತೀನಿ, ಅದ್ರ ಸುದ್ದಿನೂ ಎತ್ತಬೇಡುವ.
ಓಹೋ ಲೇ, ಅವನು ದೊಡ್ಡವನ ಮಗನಿದ್ದಂಗ ಅವನ್ಲೇ.
ಹ್ಞೂ ಹ್ಞೂ ದೊಡ್ಡವನ ಮಗನೇ, ಚೆನ್ನಾಗದೆ ಮಗುವ. ಹಾಂ,
ಏನು ಈ ನಡುವೆ ಮೊಮ್ಮಕ್ಕಳನ್ನ ಎತ್ಕೊಂಡು ಓಡಾಡೋದಾಗ್ಬಿಟ್ಟದೆ. ಮೊನ್ನೆ ಎಲ್ಲರೂ ದುರ್ಮಗಳನ್ನ ಎತ್ಕೊಂಬಂದಿದ್ವ, ಇವಾಗ ಮೊಮ್ಮಗನ್ನ ಎತ್ಕೊಂಬತ್ತಾವನೆ. ಹಾಂ,
ಇನ್ನೇನಪ್ಪ, ದ್ರಾಕ್ಷಿ ಕಾತು ಆಗೋಯ್ತು, ಎಲ್ಲದಕ್ಕೂ ಗೋಡಂಬಿ ಹಾಕ್ಬಿಟ್ಟವ್ರೆ. ಗೋಡಂಬಿ ವರ್ಷಕ್ಕೊಂದು ಕಾತು, ಏನು ಅಲ್ಲೋಗಿ ಕೆಲಸ ಮಾಡೋಷ್ಟಿಲ್ಲ. ಮೊಮ್ಮಗನು ಏನು ಮಾಡಬೇಡ, ಆರಾಮಾಗಿರು ಅಂತ ಹೇಳವನೆ. ಮೊಮ್ಮಗನೇನೋ ಪರೀಕ್ಷೆ ಬರೆಯೋಕ ತಯಾರಿ ನಡೆಸ್ತಾವನಂತೆ, ಪರೀಕ್ಷೆನಾಗ ಪಾಸ್ ಆಗಿ ಆತಾನೆ. ಇನ್ನೇನಪ್ಪ ಶಾನ್ ಬಗ್ರಕ ದುಡ್ಡು ಕರುವ, ಅಪ್ಪನ ಕಾಲದಾಗಿಂದ ದಂಡಿಗದೆ, ನಮ್ಮಂಗೆ ಆವಾಗ ದುಡ್ಡು ಆವಾಗ ಜೀವನ ಮಾಡಬೇಕಾ? ಹಾಂ
ಅದೇಳು. ಓ ಏನಾಯ್ತು, ಯಾವಾಗ ಬಂದಿದ್ದು?
ಅಯ್ಯೋ ಪಾಪಣ್ಣ, ಮೂರು ತಿಂಗ್ಳಾಗ ತೊಟ್ಲು ಮಾತ್ಬೇಕು ಅಂದ್ರಲ್ಲ, ಅದಕ್ಕೆ ಕರ್ಕೊಂಬಂದವಳು ಅವ್ರ ಅಮ್ಮನು. ಎಷ್ಟು ತಿಂಗಳು ಇವಾಗ? ಮೂರು ತಿಂಗಳು ಮಗುವಂಗಿಲ್ಲ, ಎಲ್ಲ ಒಂದು ಏಳೆಂಟು ತಿಂಗಳು ಮಗುವಿದ್ದಂಗದೆ. ಹಾಂ, ಓ ಚೆನ್ನಾಗಿ ಸಾಕವಳೆ. ಎಲ್ಲಿಗ ಬಂದಿರೋದು ನೀನು? ಹಾಂ, ಎಲ್ಲಿಗೆ ಬಂದಿರೋದ? ಇದೇ ಇದೇ ಅಂಗಡಿನ ಗ್ಯಾಪ್ ಇಟ್ಕೊಂಬಿಡ, ಚಾಕ್ಲೇಟ್ಗೆಲ್ಲ ಬರ್ಬೇಕು ನೀನು. ಏನು ಹೇಳ್ತಾ ಇರೋದು? ಏನು ಹೇಳ್ತಾ ಇರೋದು ನೀನು? ಹಾಂ, ಎಲ್ಲಿಗೆ ಬಂದಿರೋ ತಾತನ ಜೊತೆಗೆ? ಒಳ್ಳೆ ಚೆನ್ನಾಗಿ ಅವನು ಬಿಡು ಊಟ ಬಳಕೆಗೆ. ಆ ಸ್ನೇಹ ಇದ್ದಂಗೆ ಅವನೇ ಶಾನ್ ಬಗ್ರೆ. ಹ್ಞೂ, ಕೂದ್ಲು ಗಿದ್ಲೆಲ್ಲ ಹಂಗೆ ಅವೆಲ್ಲ ಪಟೇಲಪ್ಪ. ಹ್ಞೂ, ಹಂಗೆ ಅವನೇ, ನಿಮ್ಮ ಅಕ್ಕನಿದ್ದಂಗೆ ಇದೆಯಲ್ಲೋ. ಚೆನ್ನಾಗವನ್ ಚೆನ್ನಾಗವನ್ ಮಗು ಊಟ ಬಳಕೆಗೆ ಚೆನ್ನಾಗವನೆ. ಏನು ತಿಂತೀಯ ನೀನು? ಏನು ಬೇಕು ನಿಂಗ? ಹ್ಞೂ, ಬುರ್ರಾಗೆ ಬಂದಿರೋದು ನೀವು. ಹ್ಞೂ ಶಾನ್ ಬಗ್ರೆ ಕೂತ್ಕೊ ಬರ್ರಿ. ಇರ್ಲಿ ಬಿಡಪ್ಪ, ನಾವು ಹಂಗೆ ಸುತ್ತಾಡ್ಸ್ಕೊಂಡು ಹೋಗೋಣ ಅಂತ ಕರ್ಕೊಂಬನ್ನಿ. ನಿದ್ಕೊಂಡು ಅಳ್ತಾ ಇದ್ನು, ಈಚ್ ಕೆತ್ಕೊಂಬಂದ್ರೆ ನೋಡಿ ನೆಗಿತಾವನ್ ಇವಾಗ. ಶಾನ್ ಬಗ್ರವ್ರೆ ಕೇಳೋಣ? ಅಯ್ಯೋ, ಯಾವತ್ತೂ ಮಾತಾಡ್ತಿಲ್ಲ, ಹೆಂಗೆ ಕೇಳೋದು? ಹಾಂ, ಏನು ನಗಿತಾ ಇರೋದು? ಏನು ನಗಿತಾ ಇರೋದು ನೀನು? ಶಾನ್ ಬಗ್ರೆ? ಓಹೋ, ಏನಪ್ಪ ಇದು ಪಾಪಣ್ಣ ರಾಜನು? ಓ ಶಾನ್ ಬಗ್ರೆ. ಹ್ಞೂ ಹೇಳ ರಜಾ, ಏನ? ಅದೇ ನಿಮ್ಮದು ಜಾಗ ಅಲ್ಲಿ ಹೋಟ್ಲಿತ್ತಲ್ಲ, ಹ್ಞೂ ಆ ಹೋಟ್ಲು ನಾನು ನೆಡ್ಸೋಣ ಅಂತ, ಅವ್ರು ಯಾರೋ ಬಿಟ್ಬಿಟ್ಟವ್ರೆ, ಪಾಳು ಬಿಟ್ಟೋಗದೆ. ನೆಡ್ಸೋಣ ಅಂತ. ಈ ಅಡುಗೆ ಕೆಲಸಗಳೇನು ಯಾವಾಗೋ ಒಂದೊಂದು ಸಿಗ್ತವೆ, ಹೆಂಗೋ ಅಡುಗೆ ಕಲ್ತಿದ್ದೀನಿ, ಹೋಟ್ಲ್ ನೆನ್ಸೋಣ ಅಂತ. ನೀವು ಆ ಜಾಗ ಕೊಟ್ಟರೆ ತಿಂಗಳಿಗಿಷ್ಟು ಅಂತ ಬಾಡಿಗೆ ಕೊಡ್ತೀನಿ, ಅದಕ್ಕೆ ಕೇಳೋಣ ಅಂತ.
ಅದು ರುದ್ರನ ಹೆಸ್ರಿಗೆ ಬರ್ಕೊಟ್ಬಿಟ್ಟಿದ್ದೀನಿ ರಜಾ, ಅವನ್ನೇ ಹೋಗಿ ಕೇಳು, ಏನು ಹೇಳ್ತಾನೆ ನೋಡೋಣ.
ಹ್ಞೂ ಸರಿ ಶಾನ್ಭೋಗ್ರಿ, ಕೇಳ್ತೀನಿ. ಸಮಯ ಸಾಧಕರು ಇವರು.
ನಾನೇನಪ್ಪ ಇದು ರಾಜನ್ ಬಂದು ಶಾನ್ಭೋಗ್ರು ಮಾತಾಡ್ತಾವನೆ ಅಂತ ನಂಗೆ ಗುಂಡಿಗೆ ಟಕ್ಕಂತು ಏನಪ್ಪ ಕತೆ ಅಂತ ಎಂದು ಮಾತಾಡಿಸ್ತಾನೆ ಅಲ್ಲ ಅವನು.
ಹೇಳದ್ನಲ್ಲ ಹೋಟ್ಲು ಅಂತ.
ಏ ನಮ್ಮೂರಾಗ ಒಂದು ಹೋಟ್ಲ್ ಇರಬೇಕಪ್ಪ. ಇವನು ಪರವಾಗಿಲ್ಲ, ಅಡುಗೆಗಳು ಚೆನ್ನಾಗಿ ಮಾಡ್ತಾನೆ ನಮ್ಮವನು. ಅದ್ಯಾವುದೋ ಒಂದು ಹೋಟ್ಲಿತ್ತು, ಅವ್ರು ಅದು ಎತ್ಕೊಳ್ಟೋದ್ರೆ ಏನೋ ಕಾಲಿಗನ ಬಿದ್ದದೆ. ಕೊಟ್ಟರು ಪರವಾಗಿಲ್ಲ, ತಿಂಗಳು ತಿಂಗಳು ಬಾಡಿಗೆನೂ ಕೊಡ್ತಾನೆ. ಏನು ಶಾನ್ಭೋಗ್ರೆ?
ಓ ನೋಡ್ದೇನಪ್ಪ ಪಟೇಲಪ್ಪ, ಅಳಿನ ಮೇಲೆ ಎಷ್ಟು ಪ್ರೀತಿ ಉಕ್ಕೊಂಬಂದ್ಬಿಡ್ತು ಪಾಪನ್ಕ.
ಹ್ಞೂ ಎಷ್ಟನಾಗಲಿ ಬಿಟ್ಕೊಡ್ತಾನ? ಹಾಂ ಅಯ್ಯೋ ಬಿಟ್ಕೊಡೋಕ್ಕಾಗ್ತದೇನಪ್ಪ? ರುದ್ರನ್ಗ ಕೊಟ್ಬಿಟ್ಟಿದ್ದೀನಿ, ಅವನು ಹೋಗಿ ಕೇಳಲಿ ಮಾಡಲಿ. ಯಾರ ಕಣ ಉಪಕಾರನ ದಾರೆ ಹೋಗೋರು ಬರೋರು ಕಾಫಿ ಟೀ ಆತದಲ್ಲ ವ್ಯಾಪಾರ ಚೆನ್ನಾಗೆ. ಹ್ಞೂ ಹ್ಞೂ ಆತದೆ ಚೆನ್ನಾಗಿ ವ್ಯಾಪಾರ.
ಚಾಕ್ಲೇಟ್ ತಿಂತೀಯನಪ್ಪ ಕೊಲ್ಲೇನಾ?
ಬೇಡ ಬೇಡ ಬೇಡ, ಚಾಕ್ಲೇಟು ಇನ್ನೂ ಏನು ಕೊಟ್ಟಂಗಿಲ್ಲ ಅನಿಸ್ತದೆ.
ನೋಡ್ತಾವನಿ ನೋಡ್ತಾವನಿ ಎಲ್ಲ ಕಡೆ. ಏನಿದು ಹೊಸ ಜಾಗಕ್ಕೆ ಬಂದ್ಬಿಟ್ಟಿದ್ದೀರಿ ಅಂತ ಅಲ್ಲೇನಾ? ಹಲೋ
ಹಲೋ ಅಪ್ಪ, ಎಲ್ಲಿದ್ಯಪ್ಪ?
ಯಾಕಮ್ಮ ಚೈತನ್ಯ, ತೋಟ ಕಡೆ ಹೋಗೋಣ ಅಂತ ಓದ್ತಾ ಇದ್ದೀನಿ.
ಅಲ್ಲಪ್ಪ, ಏನು ಹೊಟ್ಟೆ ನೋವು ಅಂತ ಹೇಳಿದ್ಲು ಅಮ್ಮನು, ಆಪರೇಷನ್ ಮಾಡಬೇಕು ಅಂತಂದ್ಲು. ಅದೇ ತೋಟ ಕಡೆ ಓದ್ತಾ ಇದೆಯಾ? ರೆಸ್ಟ್ ತಗೊಬೇಕು ತಾನೆ?
ಏನು?
ಹೊಟ್ಟೆ ನೋವು ಅಂತಲ್ಲಪ್ಪ, ನಿಂಕ ಆಪರೇಷನ್ ಮಾಡ್ಬೇಕಂತೆ.
ಯಾರು ಹೇಳಿದ್ದು?
ಅಮ್ಮನ ಇಲ್ಲಿಗೆ ಬಂದವಳಪ್ಪ, ನಿಮ್ಮ ಅಪ್ಪನಿಗೆ ಏನೋ ಹೊಟ್ಟೆ ನೋವಂತೆ, ಅಲ್ಲಿ ಆಸ್ಪತ್ರೆಗೆ ತೋರಿಸಿದ್ರೆ ಆಪರೇಷನ್ ಮಾಡಿಸ್ಬೇಕಂತೆ ಅಂತ ಹೇಳ್ತಾವಳೆ. ನೀನು ಇಲ್ಲಿಗೆ ಬಾಪ, ಇಲ್ಲೇ ನಮ್ಮ ಯಜಮಾನ್ರು ನೋಡ್ತಾರೆ.
ಅಲ್ಲ, ಅವಳು ಬಾಯಿಗೆ ಉಳುಕು ಬಿದ್ದೆ ಸಾಯೋದವಳು. ನನಗೇನು ಆ ಹೊಟ್ಟೆ ನೋವು? ನನಗೇನು ಹೊಟ್ಟೆ ನೋವು? ನಾನು ಚೆನ್ನಾಗೇ ಇದ್ದೀನಲ್ಲ, ಅವಳಿಗೇನು ಮಾಡೋಕ್ಕೇನು ಕೆಲಸ ಇಲ್ಲಂತ? ಹಾಂ,
ಮತ್ತೆ ಆಸ್ಪತ್ರೆಗೆ ಆಪರೇಷನ್ ಮಾಡಿಸ್ಬೇಕು, ಐವತ್ತು ಲಕ್ಷ ಕೊಡು ಅಂತ ಬಂದವಳೆ.
ಐವತ್ತು ಲಕ್ಷ ತೆಗೆದು ಕಾಪಾಡಕ್ಕೆ ಎರಡು ಕೊಟ್ಟು ಕಳ್ಸಿ ಹೇಳ್ತೀನಿ. ಇಲ್ಲ ನಾನೇ ಬರ್ತೀನಿ ಇರು, ಏನು ಹೇಳ್ಬೇಡ ನೀನು, ನಾನು ಬರ್ತೀನಿ ಇರು, ಸರಿಯಾಗಿ ಹೇಳ್ತೀನಿ ಅವಳ್ಕ.
ಹಂಗಾದ್ರೆ ನಿಂಗೆ ಹೊಟ್ಟೆ ನೋವು ಏನಿಲ್ಲೇನಪ್ಪ?
ಯಾವ ಹೊಟ್ಟೆ ನೋವು ಇಲ್ಲಮ್ಮ, ಚೆನ್ನಾಗೇ ಇದ್ದೀನಿ, ನನ್ಗೇನು ರೋಗ? ಅವಳು ಮಾತ್ರ ಕೇಳಬೇಡ ನೀನು.
ಅಯ್ಯೋ, ಅಮ್ಮನ ಯಾಕೆ ಇಷ್ಟು ಸುಳ್ಳು ಹೇಳ್ತಾವಳೆ?
ಏನೋ ಅವಳಿಗೆ ಬಂದಿರೋದ, ನಾನು ಬರ್ತೀನಿ ಇರು, ಬರ್ತೀನಿ, ಏನು ಹೇಳ್ಬೇಡ ನೀನು. ಫೋನ್ ಮಾಡಿರೋದು ನಾನು ಬರೋದು ಏನು ಹೇಳ್ಬೇಡ.
ಹ್ಞೂ ಸರಿ ಬಾಪ. ಅಲ್ಲ, ಅಮ್ಮನ ಯಾಕಪ್ಪ ಇಷ್ಟೆಲ್ಲ ಸುಳ್ಳು ಹೇಳೋದು? ಏನು ಐವತ್ತು ಲಕ್ಷ ಅಂತೆ ಆಪರೇಷನ್ ಮಾಡ್ಸಕ್ಕ? ಏನು ಐವತ್ತು ಲಕ್ಷ ಅಂದ್ರೆ ಸುಲಭನಾ?
ಅವಳಾ ಅವಳು ಅದ್ಗೆಟ್ಟೋಗಳೆ, ಬರ್ತೀನಿ ಇರು. ನಿಮ್ಮ ಅಮ್ಮನ ಕೇಳು ಹೇಳ್ಬೇಡ.
ಇಲ್ಲ ಇಲ್ಲ, ಹೇಳಲ್ಲ.
ಅಲ್ಲ, ಏನು ಬಂದಿರೋದು ಇವಳ್ಕ ಬರಬಾರ್ದು ರೋಗ, ಇವಳು ಹೊಟ್ಟೆ ಬಿಟ್ಟು ರೋಗ. ಓದ್ತೀನಿ ನೋಡು, ಸರಿಯಾಗಿ ಉಗಿತೀನಿ. ಉಗಿಯೋದೇನೋ ಅದು ಜಾಡ್ಸ್ ಒದಿತೀನಿ ನೋಡ್ತಾ ಇರು, ಮುಖ ಮುತ್ತಿ ನೋಡ್ತಿದ್ದಂಗೆ. ಅವಳ ಅಮ್ಮನಿ ಇವಳಿಗೆ ಮರ್ಯಾದೆ ಕೊಟ್ಟಷ್ಟು ಜಾಸ್ತಿ ಆಗೋಯ್ತು ಇವಳ್ದು.
ಅಬ್ಬಬ್ಬಾ, ತಲೆ ಎಲ್ಲ ಭಾರ, ಏನೋ ತಲೆ ಸುತ್ತುತ್ತಾ ಇದೆ. ಏನು ಮಾಡೋದು? ಏನಾಯಿತು? ಏನು ಕತೆ? ಅದ್ಯಾರು ನನ್ನ ಶರಂಡಾಗಿ ಎತ್ಕೊಳಕ್ಕೆ ಬಿಸಾಕಿದ್ದು? ಹಾಂ
ಲೇ ಯಾವಳೆ ಅವಳು?
ಅಕ್ಕ.
ಮಾನ ಮರ್ಯಾದೆ ಅದೇನ ನಿಂಕ? ಮನ್ಗೆಟ್ಟಂಗ್ಸೆ ಅದ ಮಾನ ಮರ್ಯಾದೆ ನಿಂಕ?
ಯಾಕಕ್ಕ, ಏನಾಯ್ತಕ್ಕ?
ಅಲ್ಲ, ಕುಡ್ದು ಬಿಟ್ಟು ಬಂದು ಆ ಗೌರಿ ಮನೆ ಹತ್ರ ಹೋಗಿ ಅಷ್ಟು ಗಲಾಟೆ ಮಾಡಿದ್ದೀಯಾ, ಇಲ್ಲಿ ಬಂದು ಇಷ್ಟು ಗಲಾಟೆ ಮಾಡಿದ್ದೀಯ, ಏನೇನಿದ್ರು ಹೋದ್ನೆ? ನಿನ್ನಂಥವರೆಲ್ಲ ಭೂಮಿಗೆ ಬರಲ್ಲ, ಎಲ್ಲನ ಹೋಗಿ ಸಾಯೋಗೆ.
ಏನು ಗೌರಿ ಅವ್ರ ಮನೆಗೆ ಹೋಗಿದ್ನಿ ನಾನು. ಅಯ್ಯೋ ದೇವ್ರ ಸದ್ಗ ಇಲ್ಲಕ್ಕೋ. ಅಯ್ಯೋ ಎಂತ ಮಾತಾಡ್ತೀಯ? ನಾನೇನಕ್ಕ ಅವಳ ಮನೆ ಹತ್ರಕ್ಕೆ ಹೋಗ್ಲಿ? ನಾನು ಹೋಗಿಲ್ಲಕ್ಕ.
ತೆಗೆದು ಕಾಪಾಡಕ್ ಬಿಡ್ತೀನಿ ನೋಡ್ಕ. ಅಯ್ಯಪ್ಪನ ಮಾನ ಮರ್ಯಾದೆ ತೆಗಿಬೇಕಂತಿದ್ಯಾ?
ಅಕ್ಕೋ ಏನಕ್ಕೋ ಹಿಂಗೆ ಹೇಳ್ತೀಯಕ್ಕೋ? ನಾನೇನಕ್ಕ ಕುಡಿಲೆ?
ಇರೋದೇ ಹೇಳ್ತಾ ಇರೋದು, ಇಲ್ದಿತ್ತು ಹೇಳ್ತಾ ಇಲ್ಲ. ನಿನಗೆ ಮಾನ ಮರ್ಯಾದೆ ಏನೂ ಇಲ್ಲ ಮಾನ್ಗೆಟ್ಟೊಳ್ಕ. ಥೂ, ನಿನ್ನ ಜನ್ಮಕ್ಕೆ ಅಷ್ಟು ಬೆಂಕಿ ಅಕ್ಕ. ಅಲ್ಲ, ಈ ವಯಸ್ಸಿನಾಗ ಇದೆಲ್ಲ ಬೇಕಾಗಿತ್ತೆ ನಿನಗ? ಬೇಕಾಗಿತ್ತಾ? ಹಾಂ, ಆ ಅಪ್ಪನ ಮಾನ ಮರ್ಯಾದೆ ತೆಗಿಬೇಕಂತಿದ್ಯಾ? ತಿರ್ಗೇನು ಹೆಚ್ಚು ಕಮ್ಮಿ ಆಗಲಿ ಆ ಅಪ್ಪನ್ಗ ಎಲ್ಲದಕ್ಕೂ ನೀನೇ ಕಾರಣ. ನಿನ್ನ ಮೊಮ್ಮಕ್ಕಳನ್ನೆಲ್ಲ ಎತ್ತು ಬಿಡ್ತೀನಿ, ಒದ್ದು ಮನೆಯಿಂದ ಆಸ್ಕಾಕ್ತಾರೆ ನಿನ್ನ.
ಅಕ್ಕೋ ನಾನು ಹಿಂಗೆಲ್ಲ ಮಾಡಿದ್ನೇನಕ್ಕ?
ಅಲ್ಲೇ ಆ ಗೌರಿ ಮಂತ ಕೇನಕ್ಕೆ ಹೋಗಿ ಹೋಗಿ ಹೋಗಿದ್ದಿದ್ದು ನೀನು, ಮನೆ ಖಾಲಿ ಮಾಡು ಮನೆ ಖಾಲಿ ಮಾಡು ಅಂತ. ಆ ಮನೆ ಖಾಲಿ ಮಾಡಿ ಏನೇ ಮಾಡ್ತೀಯ ನೀನು?
ಅಯ್ಯೋ ಅವಳ ಮನೆಗೆ ನಂಗೇನಕ್ಕ ಕೆಲಸ ಕೊಟ್ಬಿಟ್ಟವನಲ್ಲ. ಹ್ಞೂ ಇನ್ನೊಂದು ಕೆಲಸ ನಂಕ.
ಮತ್ತೆ ಇನ್ನೇನಕ್ಕೆ ಅವಳ ಮನೆ ಹತ್ರ ಹೋಗಿ ಬಾಯ್ ಬಡ್ಕೊಂತ ಇದ್ದಿದ್ದು ನೀನು?
ನಾನು ಹೋಗಿಲ್ಲಕ್ಕ.
ತಿರುಗಿ ಮಾತಾಡಿದ್ದೆ ಅಂದರೆ ಬೀಳ್ತಾವೆ ನೋಡ್ಕ ಏಟುಗಳು.
ಏನಂಬುಜಿ ಕುಡ್ದಿದ್ದೆಲ್ಲ ಇಳೀತಾ? ಹಾಂ,
ಇವ್ರು ಯಾವಾಗ ಬಂದ್ರು?
ಹಾಂ, ಬಂದರು ಅವರು. ಹ್ಞೂ.
ನನ್ನ ಮಾನ ಮರ್ಯಾದೆ ತೆಗಿಬೇಕಂತಿದ್ದೇನೆ ಲೇ ಮಾನ್ಗೆಟ್ಟೆನ್ಸೆ. ಅದಕ್ಕೆ ಆ ಮಗುನ ಎತ್ಕೊಂಡೋಗಿ ಮಲಗ್ಸೋಗತ್ತಿಗೆ, ಹಿಂದಕ್ಕೆ ಮಗುವ ಮಲಗ್ಸೋಗತ್ತಿಗೆ. ಅವನಿಗೇನೋ ನಿದ್ದೆ ಇನ್ನೂ ತೇರ್ಗಡೆ ಆಗಿಲ್ಲ. ತೆಗೆದು ಕಪಾಳಕ್ಕೆ ಕೊಟ್ಟಿದ್ದೀನಂದರೆ ಹೆಂಗಿರ್ಬೇಕು ಅವನಿಗ. ಥ್ವ, ನಿಮ್ಮದು ಒಂದು ಜರ್ಮನೇನೆ, ನಿಮ್ಮದು ಒಂದು ಜರ್ಮನ. ಒಬ್ಬರ ಮನೆಗೆ ಉಪ್ಪುಗ ಮೆಣಸಿನ್ಕಾಯ್ಕ ಕಳಿಸ್ತೀರ ಸಾಕ್ತಾ ಇದ್ದೀನಲ್ಲ, ಅದಕ್ಕೆ ಈ ದುರಂಕಾರ ನಿಂಕ? ಹಾಂ, ಆ ಗೌರಿ ನೋಡ್ಕಲಿ, ಅವಳು ಕಾಲು ಕೆಳಗೆ ನೂರು ಸತಿ ನುಗ್ಗೆ ಬುದ್ಧಿ ಬರ್ತದೆ. ಒಂದು ದಿವಸಕ್ಕ ನಾ ಬೀದಿಗೆ ಬಂದಾಳ ಅವಳು? ಬಂದಾಳ ಬೀದಿಗ? ಏನೇ ಕಮ್ಮಿ ಆಗೈತೆ ನಿಮ್ಕ? ಹಾಂ, ಕುಡಿದ್ಬಿಟ್ಟು ಬೀದಿ ಎಲ್ಲ ತೂರಾಡ್ತೀಯ ನೀನು? ಈ ವಯಸ್ಸಿಗೆ ಇದೆಲ್ಲ ಬೇಕಾ ನಿಂಕ? ಇದೆಲ್ಲ ಲಾಯಕ ನಿಂಕ? ಜಾನ್ ಬಗ್ರ ಮನೆ ಹೆಂಗಸ್ರನ್ನ ನೋಡಿ ಕಲೀರಿ ಅಂತ ಅನ್ನಂಗಿರ್ಬೇಕು. ಜನ ತೂತು ಅಂತ ಉಗಿ ಕುಡ್ದು.
ದೇವ್ರಣೆಗೂ ನಾನು ಏನು ಮಾಡಿಲ್ಲಪ್ಪ. ನನ್ನ ಮೇಲೆ ಮಾತ್ರ ನಿಷ್ಠುರ ಮಾಡಬೇಡ ನೀನು. ನನಗೇನು ತಿಳಿದು.
ಮುಚ್ಚು ಬಾಯಿ, ಮಾತಾಡಿದ್ದಿ ಅಂದರೆ ಕತ್ತರಿಸಾಕ್ಬಿಡ್ತೀನಿ ನೋಡ್ಕ.
ಯಾರೋ ನನ್ನ ಎತ್ಕೊಂಡೋಗಿ ಚರಂಡಿಗೆ ಹಾಕ್ಬಿಟ್ಟಿದ್ರು. ಯಾರೋ ನನ್ನ ಎತ್ಕೊಂಡೋಗಿ ಚರಂಡಿಗೆ ಹಾಕ್ಬಿಟ್ಟಿದ್ರಪ್ಪ. ದೇವ್ರಣೆಗೂ ಆ ವಾಸನೆ ತಡ್ಕೊಳಕ್ಕಾಗ್ತೀರಾ? ಪಟೇಲಪ್ಪನ ಕೈಯಾಗ ನೀರು ಬಾಟ್ಲಿತ್ತು, ನೀರು ಕುಡಿದ್ನಿ ಅಷ್ಟಪ್ಪ. ನಂಗೆ ಜ್ಞಾಪಕ ಇರೋದು. ನಾನು ಯಾರ ಮನೆ ಹತ್ರಕ್ಕೂ ಹೋಗಿಲ್ಲಪ್ಪ, ಯಾರನ್ನೂ ಬೈದು ಇಲ್ಲ. ಅವಳು ಯಾಕೆ ನನ್ನ ಮನೆ ಖಾಲಿ ಮಾಡು ಅಂತ ಹೇಳಿ. ಅಯ್ಯೋ ಎಂಥ ಕೆಲಸ ಹೋಯ್ತು. ಯಾವುದೋ ದೆವ್ವ ಬಂದಿರ್ಬೇಕಪ್ಪ ನನ್ನ ಮೈ ಮೇಕ. ಹ್ಞೂ ಯಾವುದೋ ದೆವ್ವ. ಅಯ್ಯೋ ಎಂಥ ದೆವ್ವ ನೋಡಪ್ಪ, ಎಂಥ ಕೆಲಸ ಕಟ್ಬಿಡ್ತು. ನಾನೇನು ಮಾಡಿಲ್ಲಪ್ಪ. ದೆವ್ವ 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 ಬಂದ್ಬಿಟ್ಟದ ನನ್ನ ಮೈ ಮೇಲೆ.
ದೆವ್ವ ಅಲ್ಲ, ದುರಾಂಕಾರ, ದುರಾಂಕಾರ ನಿಂಕ, ದುರಾಂಕಾರ. ಎತ್ರ ಒಂದು ಕುಂತ್ರ ಒಂದು ಬಿಡ್ತಾ ಇದ್ದಿದ್ರೆ ಸರೋಗತ್ ನಿಂಕ. ಆಡಿದ್ದೆ ಆಟ, ಆಡಿದ್ದೆ ಆಟ ನಿಂದು.
ಹೇಳದ್ನೆಲ್ಲ ದೆವ್ವ ಗಾಳಿ ಗಾಳಿ. ಹ್ಞೂ, ಯಾವುದೋ ಗಾಳಿ ಬಂದು ನನ್ನ ಮೈಯಾಗ ಸೇರ್ಕೊಂಬಿಟ್ಟದೆ, ನನಗೆ ತಿಳಿದಿರೇನೆ, ಅದಕ್ಕೆ ಹಿಂಗೆ ಆಗೋಗಿರೋದು ದೇವ್ರಣೆಗುನು. ಹ್ಞೂ
ದೆವ್ವ ಬಂದು ಸೇರ್ಕೊಂಬಿಟ್ಟದೆ, ಊರಾಗಿನ ದೆವ್ಗಳೆಲ್ಲ ನಿನ್ನ ಮೈ ಮೇಲೆ ಬಂದ್ಬಿಟ್ಟವೆ.
ಹೂನಕ್ಕ, ದೇವ್ರಣೆಗೂ ಅಕ್ಕ ಯಾವುದೋ ಗಾಳಿ ಗಾಳಿ ಬೀಸ್ಬಿಟ್ಟದಕ್ಕೋ. ಏ ನನಗಿಲ್ಲ ಅಂದ್ರೆ ಹಿಂಗೆಲ್ಲ ಆಡ್ತೀನಿ ಏನಕ್ಕ? ಹಾಂ
ನೋಡು ಅಂಬುಜಿ, ನಾನು ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ಮಾನ ಮರ್ಯಾದೆಗೆ ಶಾನ್ ಬೋಗ್ರ ಮನೆ ಹೆಂಗ್ಸಿದ್ದಂಗಿದ್ದೋ ಸರಿ, ಇಲ್ಲ ಅಂತಂದರೆ ಯಾವ್ದನ ವೃದ್ಧಾಶ್ರಮಕ್ಕೆ ಕರ್ಕೊಂಡೋಗಿ ಸೇರಿಸ್ಬಿಡ್ತೀನಿ. ಅವ್ರು ಕೇಳ್ಬಿಟ್ಟು ಬರ್ತೀನಿ, ಎತ್ತು ಆಚೆಗೆ ಬಿಡಬೇಡ್ರಿ ನೀವು, ಇವಳಿಗೆ ಹುಚ್ಚಿಡ್ತದೆ ಅಂತ ನೋಡ್ತಾ ಇರೋ.
ಅಲ್ಲ ಸ್ವಾಮಿ, ನಲವತ್ತೇಳು ವರ್ಷ ಆಯಿತು ಮದುವೆ ಆಗಿ, ನಲವತ್ತೇಳು ವರ್ಷದಿಂದ ಸಂಸಾರ ಮಾಡಿರೋ ನನ್ನನ್ನು ವೃದ್ಧಾಶ್ರಮಕ್ಕೆ ಸೇರಿಸ್ತೀನಿ ಅಂತೀಯಲ್ಲ, ಯಾವ ನ್ಯಾಯ ಸ್ವಾಮಿ, ಯಾವ ನ್ಯಾಯ? ನನ್ನನ್ನು ವೃದ್ಧಾಶ್ರಮಕ್ಕೆ ಸೇರಿಸ್ಬಿಟ್ಟು ಆ ಸುಪನಾತಿ ನನ್ನ ಸೌತಿ ಜೊತೆಗೆ ಆರಾಮಾಗಿರ್ಬೇಕು ಅಂತನಾ? ಆರಾಮಾಗಿರ್ಬೇಕು ಅಂತ ನನ್ನನ್ನು ವೃದ್ಧಾಶ್ರಮಕ್ಕೆ ಸೇರಿಸ್ತೀಯಾ? ಇಷ್ಟು ವರ್ಷದಿಂದ ನಿನ್ನ ಜೊತೆಗೆ ಜೀವನ ಮಾಡಿದ್ದೀನಿ, ಕಷ್ಟ ಆಗಲಿ ಸುಖ ಆಗಲಿ, ಇದೇನಾ ನೀನು ನನ್ಗೆ ಕೊಡ್ತಾ ಇರೋ ಬೆಲೆ? ಇದೇನಾ ಬೆಲೆ?
ಮುಚ್ಚು ಬಾಯಿ, ಮೊಸಳೆ ಕಣ್ಣೀರು ಸುತ್ತಬೇಡ, ಮಾಡೋ ತಪ್ಪೆಲ್ಲ ಮಾಡಿಬಿಟ್ಟು.
ಅಕ್ಕ ನೋಡ್ದೇನಕ್ಕ, ವೃದ್ಧಾಶ್ರಮಕ್ಕೆ ಸೇರಿಸ್ತೀನಿ ಅಂತ ಹೇಳ್ತಾನೆ, ನೋಡ್ದೇನಕ್ಕ?
ಮತ್ತು ನೀನು ಮಾಡಿದ ಕೆಲಸ ಕುಡ್ದ್ಬಿಟ್ಟು ಅವಳ ಮನೆ ಹತ್ರ ಹೋಗಿ ಗಲಾಟೆ ಮಾಡಿ ಇಲ್ಲಿಗೆ ಸರಸ್ವತಿ ಕರ್ಕೊಂಬಂದು ನೀನು ಮಾಡಿದ ಕೆಲಸ ಸರಿನೇನೆ? ಸರಿನಾ? ಇನ್ಮೇಲಾದರೂ ಮಾನ ಮರ್ಯಾದೆಯಿಂದ ಬದುಕು.
ಕೆರೆನ ಬಾಯಿನ ನೋಡ್ಕೊಂಡ್ಬಿಡ್ತೀನಿ ಬಿಡಕ್ಕ.
ಹಂಗೆ ಮಾಡು, ಹಂಗೆ ಮಾಡು.
ಮುಂದುವರಿಯುವುದು.